ಹಲೋ ಗೈಸ್, ನಮಸ್ಕಾರ ಎಲ್ರಿಗೂ. Welcome back to my channel Gold Sparkle. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಗೋಲ್ಡ್ ರೇಟ್ ಬಂದು twenty two carat gold price ಏಳು ಸಾವಿರದ ಐನೂರ ತೊಂಬತ್ತೈದು ರೂಪಾಯಿ ಇದೆ. ನಿನ್ನೆಗಿನ್ನ ಎಂಬತ್ತೈದು ರೂಪಾಯಿ ಜಾಸ್ತಿ ಆಗಿದೆ. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ವಿಷಯಕ್ಕೆ ಬರೋದಾದರೆ ಒಂದು ಗ್ರಾಮಿಗೆ ಎಂಟು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಇದೆ. ನಿನ್ನೆಗಿನ್ನ ಇವತ್ತು ತೊಂಬತ್ತೆರಡು ರೂಪಾಯಿ ಜಾಸ್ತಿ ಆಗಿದೆ. So day by day gold rate ಅಂತೂ ತುಂಬಾ ಜಾಸ್ತಿ ಆಗ್ತಿದೆ. ಯಾರಾದರೂ ಬೈ ಮಾಡಬೇಕಂತ ಹೇಳಿದ್ರೆ ಹೋಗಿ ಬೈ ಮಾಡಿ. ಆ, ಇವತ್ತಿನ ಕಲೆಕ್ಷನ್ಸ್ ವಿಷಯಕ್ಕೆ ಬರೋದಾದರೆ ಇವತ್ತಿನ ಕಲೆಕ್ಷನ್ಸ್ ಬಂದು ಕಂಪ್ಲೀಟ್ ಲಾಂಗ್ ಹಾರಮ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಕೇವಲ ಇಪ್ಪತ್ತು ಗ್ರಾಮಿಂದ ಸ್ಟಾರ್ಟ್ ಆಗುವಂಥದ್ದು ನೋಡ್ತಾ ಇರ್ಬೋದು ನೀವು. ಫಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಕೇವಲ ಇಪ್ಪತ್ತು ಇಪ್ಪತ್ತುವರೆ ಗ್ರಾಮಲ್ಲಿ ಸಿಗುವಂತಹ ಲಾಂಗ್ ಹಾರಮ್ ಅಂತಲೇ ಹೇಳ್ಬೋದು. ನಿಮಗೆ ನೈನ್ಟೀನ್ ಗ್ರಾಮ್ಸ್, ಹತ್ತೊಂಬತ್ತು ಗ್ರಾಮ್ಸಲ್ಲೂ ಕೂಡ ಒಂದು ಲಾಂಗ್ ಹಾರಮ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಮಿನಿಮಮ್ ಅಂತ ಹೇಳಿದ್ರೆ ನೀವು ಹದಿನೈದು, ಹದಿನೆಂಟು, ಹತ್ತೊಂಬತ್ತು ಇದರಲ್ಲೆಲ್ಲ ಮಾಡಿಸ್ಕೊಂಡ್ರೆ ಸ್ವಲ್ಪ ಲೈಟ್ ವೆಯ್ಟ್ ಆಗಿ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಎಷ್ಟು ಕಡಿಮೆ ಗ್ರಾಮ್ಸಲ್ಲಿ ಮಾಡ್ಬೋದು ಲಾಂಗ್ ಹಾರಮ್ಮ ಅಂತ ಹೇಳಿದ್ರೆ ನೀವು ವಿಡಿಯೋನ ತಪ್ಪದೆ ನೋಡಿ. ಮತ್ತು ಯಾರಾದರೂ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಲಾಂಗ್ ಹಾರಮ್ ಕಲೆಕ್ಷನ್ಸ್ ಹುಡುಕ್ತಿದ್ದಾರೆ ಲೈಟ್ ವೆಯ್ಟಲ್ಲಿ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. I hope ಅವ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು ಮತ್ತು ಹೆಲ್ಪ್ ಆಗ್ಬೋದು ಅಂತ ಅನ್ಕೊತೀನಿ. ಇದು ನೋಡಿ ಅಶ್ ಟ್ವೆಂಟಿ ಟೂ ಗ್ರಾಮ್ಸಲ್ಲಿ ಇರುವಂಥದ್ದು. ಆ, ಕೆಳಗಡೆ ಲಕ್ಷ್ಮೀ ದೇವಿ ಡಿಸೈನ್ ಬಂದಿದೆ. ಅಂದರೆ ನೀವು ಅರೌಂಡ್ ಟ್ವೆಂಟಿ ಟ್ವೆಂಟಿ ಗ್ರಾಮ್ಸಲ್ಲಿ, ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ಲಾಂಗ್ ಹಾರಮ್ಮ, ಆ ರೀತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಹೆವಿ ಲುಕ್ ಇರುತ್ತೆ ಅಥವಾ ತುಂಬ ವೆಯ್ಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದಷ್ಟು ಲೈಟ್ ವೆಯ್ಟ್ ಆಗಿ ಇರುವಂಥದ್ದು. ನೋಡಿ, ಇಪ್ಪತ್ತು ಇಪ್ಪತ್ತೆರಡು ಗ್ರಾಮ್, ಇದು ಇಪ್ಪತ್ತೈದು ಗ್ರಾಮ್ಸಲ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ತುಂಬಾ ಸನ್ ಸುಂದರವಾಗಿದೆ ಅಂತಲೇ ಹೇಳ್ಬೋದು. ಅರೌಂಡ್ ಥರ್ಟಿ ಗ್ರಾಮ್ಸ್ ಇದೆ, ಒಂದು ಮೂವತ್ತು ಗ್ರಾಮ್ಸ್ ಇದೆ ಅನ್ನೋ ರೀತಿ ಕಾಣ್ತಿದೆ. But twenty five only twenty five ಗ್ರಾಮ್ಸಲ್ಲಿ ಇರುವಂಥದ್ದು. ಮತ್ತು ಇವತ್ತಿನ ಕಲೆಕ್ಷನ್ಸ್ ಲಾಂಗ್ ಹಾರಮ್ ಡಿಸೈನ್ಸ್ಗಳನ್ನ ಏನೆಲ್ಲ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಯಾರಿಗಾದ್ರೂ ಇಷ್ಟ ಆಗಿದೆ ಬೈ ಮಾಡಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕಾಣ್ತಾ ಇದೆ. ಸೊ ಅವ್ರ ನಂಬರಿಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಮತ್ತು ಸ್ವಲ್ಪ ಜನ ಪ್ರೈಸ್ ಮೆನ್ಷನ್ ಮಾಡಿ ಅಂತ ಕೇಳ್ತಾರೆ. ಪ್ರೈಸ್ ಮೆನ್ಷನ್ ಮಾಡೋಕ್ಕಾಗಲ್ಲ, because day by day gold rate ಕಡಿಮೆ ಜಾಸ್ತಿ ಆಗುತ್ತೆ. ಸೊ ನೀವು ಕಂಪ್ಲೀಟಾಗಿ ಡೀಟೇಲ್ಸ್ ಬೇಕು, ಅದರದ್ದು ನೀವು ಪರ್ಚೇಸ್ ಮಾಡಬೇಕು ಅಥವಾ ಡಿಸೈನ್ಸ್ಗಳು ಬೇಕು ಅಂತ ಹೇಳಿದ್ರೆ ನೀವು ಸ್ಕ್ರೀನ್ಶಾಟ್ನ ತೆಗೆದು ಅವರು ವಾಟ್ಸಪ್ ನಂಬರಿಗೆ ಕೂಡ ಶೇರ್ ಮಾಡಿದ್ರೆ ಅವರು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. With G S T, with complete charges. ಇವಾಗ ಸ್ಟೋನ್ ಇರುತ್ತೆ ಅಂತ ಹೇಳಿದ್ರೆ ಕಂಪ್ಲೀಟ್ ಸ್ಟೋನ್ ಚಾರ್ಜಸ್ ಎಲ್ಲ ಆ್ಯಡ್ ಮಾಡಿ ನಿಮಗೆ ಇನ್ನೂ ಕಡಿಮೆಯಲ್ಲೇ ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದು ನೋಡಿ, ಕೇವಲ ಇಪ್ಪತ್ತೇಳು ಗ್ರಾಮ್ಸಲ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. Day by day gold rate ಜಾಸ್ತಿ ಆಗ್ತಾ ಆಗ್ತಾ ನಾವು ಎಲ್ಲ ಕಡಿಮೆ ಗ್ರಾಮ್ಸಿಗೆ ಬಂದುಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು.
ಇದು ನೋಡಿ, ಹಾಫ್ ಮಾವಿನಕಾಯಿ ಡಿಸೈನ್, ಮ್ಯಾಂಗೋ ಡಿಸೈನಲ್ಲಿ ಇರುವಂತಹ ಲಕ್ಷ್ಮಿ ಪೆಂಡೆಂಟ್ ಲಾಂಗ್ ಹಾರಮ್. ಇದು ಒಂದು ಟೈಮಲ್ಲಿ ತುಂಬಾ ಟ್ರೆಂಡಿಂಗಲ್ಲಿ ಇದ್ದಂತಹ ಲಾಂಗ್ ಹಾರ ಆ್ಯಂಡ್ ಪ್ಲಸ್ ನೆಕ್ಲೆಸ್ ಬರುತ್ತೆ ಇದರಲ್ಲಿ ಮ್ಯಾಚಿಂಗ್ ಆಗಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಅಷ್ಟೇ ನೋಡಿ, ನೋಡ್ತಾ ಇರ್ಬೋದು, ಕೇವಲ ಇಪ್ಪತ್ತೈದು ಗ್ರಾಮ್ಸಿಗೆಲ್ಲ ನಿಮಗೆ ಈ ರೀತಿಯ ಲಾಂಗ್ ಹಾರಮ್ಗಳನ್ನ ಪರ್ಚೇಸ್ ಮಾಡ್ಬೋದು. ಕೆಳಗಡೆ ನೋಡ್ತಾ ಇರ್ಬೋದು, ರೂಬಿ ಮತ್ತು ಎಮರಾಲ್ಡ್ ಬಿಡ್ಸ್ ಹಾಕಿದ್ದಾರೆ. ತುಂಬಾ ಎಲಿಗೆಂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಲುಕ್ಕು ಕೂಡ ತುಂಬಾ ಡಿಫ್ರೆಂಟಾಗಿ ಕಾಣುತ್ತೆ. ನಿಮಗೆ ಪ್ಲೇನ್ ಆಗಿ ಇರೋದಕ್ಕಿಂತ ಅದಕ್ಕೆ ಮ್ಯಾಚ್ ಆಗೋ ರೀತಿ ಬಿಟ್ಸ್ಗಳನ್ನ ಹಾಕಿದ್ರೆ ಲಾಂಗ್ ಹಾರಮ್ಗಳು ಅಷ್ಟೇ ತುಂಬಾ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಕಾಸಿನದಲ್ಲಿ ಇರುವಂತಹ ಕಾಸು, ಕಾಸಿನದೇ ಮೇಲೆ ಲಕ್ಷ್ಮೀ ದೇವಿ ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಕೇವಲ ಇಪ್ಪತ್ತೆರಡೂವರೆ, ಇಪ್ಪತ್ತೆರಡು ಗ್ರಾಮ್ಸಲ್ಲಿ ಇರುವಂತಹ ಲಾಂಗ್ ಹಾರ. ಆದಷ್ಟು ನೈನ್ ಒನ್ ಸಿಕ್ಸ್ ತುಂಬಾ ಫ್ಲೆಕ್ಸಿಬಲ್ ಇರೋದ್ರಿಂದ ಆದಷ್ಟು ಕೇರಾಗಿ ಹ್ಯಾಂಡಲ್ ಮಾಡಿ, ಅಂದರೆ ತುಂಬ ಕೇರಲ್ಲಿ ಹ್ಯಾಂಡಲ್ ಮಾಡಿ. ಸೊ ನೀವು ಫಂಕ್ಷನ್ ಮುಗಿದ್ಮೇಲೆ ಕೇರಲ್ಲಿ, ಅಂದರೆ ಅದನ್ನು ತೆಗೆದು, ಸೊ ಡೈಲಿ ವೇರ್ ವೇರ್ ಅನ್ನೋದಕ್ಕಿಂತ ನೀವು ತುಂಬ ಕೇರ್ ಮಾಡಿದ್ರೆ ಒಳ್ಳೆಯದು, because light weight ಇರುತ್ತಲ್ವ, ಸೊ ತುಂಬ ಸಾಫ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಟ್ವೆಂಟಿ ಫೋರ್ ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ಬಂದು ನಿಮಗೆ ಪೆಂಡೆಂಟ್ ಅಬ್ಸರ್ವ್ ಮಾಡ್ತಿರ್ಬೋದು. ಪೆಂಡೆಂಟ್ ಸ್ವಲ್ಪ ಗ್ರ್ಯಾಂಡ್ ಲುಕ್ ಇದೆ ಮತ್ತು ಹಾರ ಚೈನ್ ಬಂದು ಸ್ವಲ್ಪ ಸಿಂಪಲ್ ಆಗೇ ಕೊಟ್ಟಿದ್ದಾರೆ. ಬಟ್ ಪೆಂಡೆಂಟ್ ತುಂಬಾ ದೊಡ್ಡದಿದೆ, ನೋ ನೋಡ್ತಾ ಇರ್ಬೋದು. ಇದಕ್ಕೆ ನಾನು ಮೊದಲೇ ತೋರಿಸ್ದ್ನಲ್ವ, ಅದೇ ರೀತಿ ಡಿಸೈನಲ್ಲಿ ಇರುವಂಥದ್ದು. ಇದಕ್ಕೆ ಮ್ಯಾಚ್ ಆಗೋ ರೀತಿ ಒಂದು ಚಾಂದ್ ಬಾಲ್ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ ಸೆಟ್ ಬಂದು ನಿಮಗೆ ಇಪ್ಪತ್ತೇಳುವರೆ ಗ್ರಾಮ್ಸಲ್ಲಿ ಇರುವಂಥದ್ದು. ನಿಮಗೆ ಲಾಂಗ್ ಹಾರ ಬಂದು around twenty twenty two twenty one ಗ್ರಾಮ್ಸಿಗಿರುತ್ತೆ. ಇನ್ನು ಚಾಂದ್ಬಾಲ್ ಇಯರಿಂಗ್ಸ್ ಬಂದು ಅರೌಂಡ್ ಸಿಕ್ಸ್ ಸೆವೆನ್ ಗ್ರಾಮ್ಸಿಗೆ ಇರುವಂಥದ್ದು. ಇದು ಕಂಪ್ಲೀಟ್ ಸೆಟ್ ಬೇಕು ಅಂತ ಹೇಳಿದ್ರು ಕೂಡ ನೀವು ನೋಡಿ ಈ ರೀತಿ ಪರ್ಚೇಸ್ ಮಾಡ್ಬೋದು. ಟ್ವೆಂಟಿ ಸೆವೆನ್ ಗ್ರಾಮ್ಸಲ್ಲಿ ನಿಮಗೆ ಎರಡು ಜ್ಯುವೆಲ್ರಿ ಡಿಸೈನ್ಸ್ ಬಂತು ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ಇದು ಸ್ವಲ್ಪ ಓಲ್ಡ್ ಡಿಸೈನ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಟೈಮಲ್ಲಿ ತುಂಬ ತುಂಬಾ ಟ್ರೆಂಡಿಂಗ್ ಇದ್ದಂತಹ ಡಿಸೈನ್ಸ್, ತುಂಬಾ ಟ್ರೆಂಡಿಂಗಲ್ಲಿ ಇದ್ದಂತಹ ಡಿಸೈನ್ಸ್ಗಳು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದು ಪಿಕಾಕ್ ಡಿಸೈನಲ್ಲಿ ಬಂದಿರೋಂತಹ ಪೆಂಡೆಂಟ್. ಇದು ಚೆನ್ನಾಗಿದೆ. ಅಂದರೆ ನನಗೆ ಸಿಂಪಲ್ಲಾಗಿ ಇವಾಗ ಸ್ವಲ್ಪ, ಅಂದರೆ ಅಜ್ಜಿ ಅಮ್ಮ ಅದಿರೋರೆಲ್ಲ ಸ್ವಲ್ಪ ಗ್ರ್ಯಾಂಡ್ ಲುಕ್ ಇಷ್ಟಪಡಲ್ಲ, ತುಂಬಾ ಸಿಂಪಲ್ ಆಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅವ್ರಿಗೆ ಆ ಥರ ಮಾಡಿಕೊಡ್ಬೋದು. ಇದು ನೋಡಿ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಅರೌಂಡ್ ಫಾರ್ಟಿ ಗ್ರಾಮ್ಸ್ ಇದೆ ಅನ್ನೋ ಅಷ್ಟು ಫೀಲ್ ಆಗ್ತಿದೆ. ಇದು ಕೇವಲ ನಿಮಗೆ ಮೂವತ್ತುವರೆ ಗ್ರಾಮ್ಸಲ್ಲಿ ಸಿಗುವಂಥದ್ದು. ಕೆಳಗಡೆ ಪರ್ಲ್ ಬಿಟ್ಸ್ ಮತ್ತು ರೂಬಿ ಎಮರಾಲ್ಡ್ ಬಿಟ್ಸ್ನ ಕೂಡ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಕಂಪ್ಲೀಟಾಗಿ ನೀವು ನೋಡ್ತಾ ಇರ್ಬೋದು, ಇಪ್ಪತ್ತೊಂದು ಗ್ರಾಮ್ಸಿಂದ ಇಪ್ಪತ್ತೆಂಟು ಗ್ರಾಮ್ಸಲ್ಲಿ ಇರುವಂತಹ ಕಂಪ್ಲೀಟ್ ಲಾಂಗ್ ಹಾರ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ಕಂಪ್ಲೀಟ್ ನೈನ್ ಒನ್ ಸಿಕ್ಸಲ್ಲಿ ಇರುವಂಥದ್ದು. ನಿಮಗೆ ಯಾವುದಾದ್ರೂ ಡಿಸೈನ್ಸ್ಗಳು ಇಷ್ಟ ಆಗಿದೆ, ಬೈ ಮಾಡಬೇಕು ಅಂತ ಹೇಳಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಯಾವ ಗೋಲ್ಡ್ ಡಿಸೈನ್ ಎಷ್ಟು ಗ್ರಾಮ್ಸ್ ಇದೆ ಅನ್ನೋದು ಕೂಡ ಅದರಲ್ಲೇ ಮೆನ್ಷನ್ ಆಗಿದೆ. ವಿಡಿಯೋ ನೋಡ್ತಾ ಇರ್ಬೋದು ನೀವು. ಸೊ ನಿಮಗೆ ಯಾವುದು ಬೇಕು ಅನಿಸುತ್ತೆ ಅಥವಾ ನಿಮಗೆ ಯಾವುದಾದ್ರೂ ಸ್ವಲ್ಪ ಆಲ್ಟ್ರೇಷನ್ ಬೇಕು ಅಂತ ಹೇಳಿದ್ರೆ, ಸ್ವಲ್ಪ ನಿಮಗೆ ಒಂದು ಡಿಸೈನ್ ಇಷ್ಟ ಆಗಿರುತ್ತೆ, ಅದರಲ್ಲಿ ಏನೋ ನೀವು ಚೇಂಜಸ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇದೆ. ನೀವು ಅವರನ್ನು ಕೇಳಿದ್ರೆ ಅವರು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಈವನ್ ಪ್ರೈಸ್ ಡೀಟೇಲ್ಸು ಅಷ್ಟೇ ಡೇ ಬೈ ಡೇ ಚೇಂಜ್ ಆಗ್ತಿರೋದ್ರಿಂದ ಅವರು ನಿಮಗೆ ಪ್ರೆಸೆಂಟ್ ಡೇ ನೀವು ಯಾವತ್ತು ಕಾಂಟ್ಯಾಕ್ಟ್ ಮಾಡಿರ್ತೀರ ಆ ಡೇಟಲ್ಲಿ ಇರೋಂಥ ಗೋಲ್ಡ್ ರೇಟ್ನೇ ತೊಗೊಂಡು ಅವರು ನಿಮಗೆ ಕಂಪ್ಲೀಟ್ ಪ್ರೈಸ್ ಎಲ್ಲ ಡೀಟೇಲ್ಸ್ನೂ ಕೂಡ ಅವರು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದು ಜಾಸ್ತಿ ಗ್ರಾಮ್ಸಲ್ಲಿ ಇರುವಂತಹ ಒಂದು ಲಾಂಗ್ ಹಾರ ತೋರಿಸ್ತಾ ಇದ್ದೀನಿ ನೋಡಿ. ಅರೌಂಡ್ ಸಿಕ್ಸ್ಟಿ ಗ್ರಾಮ್ಸಲ್ಲಿ ಇರುವಂಥದ್ದು, ಅರವತ್ತು ಗ್ರಾಮ್ಸಲ್ಲಿ. ಪೆಂಡೆಂಟ್ ನೋಡ್ಬೋದು ನೀವು, ತುಂಬಾ ಗ್ರ್ಯಾಂಡ್ ಲುಕ್ ಇದೆ. ಮತ್ತು ಕಾಸಿನ ಹಾರ ಅಂತಲೇ ಹೇಳ್ಬೋದು, ಕಾಸು ಅದರ ಮೇಲೆ ಲಕ್ಷ್ಮೀದೇವಿ ಡಿಸೈನ್ ಪೆಂಡೆಂಟ್ ಬಂದಿದೆ. ಸೊ ಯಾರಾದರೂ ಮೈಸೂರಲ್ಲಿ ಇದ್ದೀರಾ, ನಮಗೆ ನಿಯರ್ ಜ್ಯುವೆಲ್ರಿ ಶಾಪ್ ಅಥವಾ ಒಳ್ಳೆಯ ಜ್ಯುವೆಲ್ರಿ ಶಾಪ್ ಅಂತ ಹೇಳಿದ್ರೆ ಇದ್ರ ಇದ್ರ ಇದರಲ್ಲೂ ಕೂಡ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ತುಂಬಾ ವೆರೈಟೀಸ್ ಆಫ್ ಆಗಿರುವಂತಹ ಡಿಸೈನ್ಸ್ಗಳು ಇದೆ, ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ thirty four thirty five thirty four and half ಮೂವತ್ತ್ನಾಲ್ಕೂವರೆ ಗ್ರಾಮ್ಸಿಗೆಲ್ಲ ನಿಮಗೆ ಈ ರೀತಿ ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡಿ, ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಆ ಪ್ಲೇಸಲ್ಲಿ ಪರ್ಲ್ ಅಥವಾ ರೂಬಿ, ಎಮರಾಲ್ಡ್ ಈ ರೀತಿ ಕೂಡ ನೀವು ಹಾಕ್ಸ್ಕೋಬೋದು. ಇದು ನೋಡಿ, ತುಂಬಾ ಡಿಸೈನ್ ಇದೆ, ತುಂಬಾ ಡಿಫ್ರೆಂಟ್ ಆಗಿದೆ ಅನ್ನೋದಕ್ಕಿಂತ ತುಂಬ ಪ್ಲೇನ್ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರು ಕೂಡ. ಒಬ್ಬೊಬ್ಬರಿಗೆ ತುಂಬ ಈ ರೀತಿಯ ಡಿಸೈನ್ಸ್ಗಳು ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಅಂಥವರು ಈ ರೀತಿಯ ಡಿಸೈನ್ಸ್ಗಳು ತುಂಬ ಪ್ಲೇನ್ ಇದೆ. ಪಿಕಾಕ್ ಡಿಸೈನಲ್ಲಿ ಇರುವಂತಹ ಪೆಂಡೆಂಟ್ ವಿತ್ ಪ್ಲೇನ್ ಕೂಡ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ನಾನು ಈ ಡಿಸೈನ್ನ ನಿಮಗೆ ತೋರಿಸ್ದೆ. ಲಾಂಗ್ ಹಾರ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ. ಮತ್ತು ಇದು ನೆಕ್ಲೆಸ್ ಬಂದು ಅರೌಂಡ್ ನಿಮಗೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ಗ್ರಾಮ್ಸಲ್ಲಿ ಸಿಗುವಂಥದ್ದು. ಸೊ ಟೋಟಲ್ ಸೆಟ್ ಬಂದು ನಿಮಗೆ ಅರೌಂಡ್ ಫಾರ್ಟಿ ಗ್ರಾಮ್ಸಿಗೆಲ್ಲ ನೀವು ಬ್ರೈಡಲ್ ಸೆಟ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತೀನಿ, ನೆಕ್ಲೆಸ್ ಪ್ಲಸ್ ಲಾಂಗ್ ಹಾರ. ಓಕೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thanks for watching.